ತಪ್ಪಿತಸ್ಥರು ಯಾರು? ನನಗ್ ಗೊತ್ತು, ನಿಮ್ಗ್ ಗೊತ್ತು, ರಾಜ್ಯ ಜನಕ್ ಗೊತ್ತು. ಸರ್ಕಾರ ತಪ್ಪಿತಸ್ಥರು, ಹೋಮ್ ಮಿನಿಸ್ಟರ್ ಇದ್ರಲ್ಲಿ ಭಾಗಿ, ಮಾನ್ಯ ಮುಖ್ಯಮಂತ್ರಿಗಳು ಇದ್ರಲ್ಲಿ ಭಾಗಿ. ಯಾರನ್ನ ಹೋಗಿ ಅವ್ರನ್ನ ಕರ್ಕೊಂಬಂದ್ರು ಫೋಟೋ ಶೂಟ್ಗೋಸ್ಕರ, ಸೆಲ್ಫಿಗಳಿಗೋಸ್ಕರ ಮುಗಿಬಿದ್ರು ಸರ್ಕಾರದಲ್ಲಿ ಇರೋರು. ಆಮೇಲೆ ಅದನ್ನ ಟ್ವಿಟ್ಟರ್ ನಲ್ಲಿ ಅಥವಾ ಸೋಕಾಲ್ಡ್ ಎಕ್ಸ್ ನಲ್ಲಿ ಅದನ್ನ ಹಾಕೊಂಡು ಖುಷಿ ಪಟ್ರು. ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಸೋಕಾಲ್ಡ್ ಮಿನಿಸ್ಟರ್ಗಳು ಅಂತ ಕರ್ಸ್ಕೊಳ್ಳೋರು ಅದನ್ನ ರೀಲ್ಗಳಾಗಿ ಮಾಡ್ಬಿಟ್ಟು ಅದು ಸಾವಿನ ಸಂಭ್ರಮ ಅನ್ನೋ ರೀತಿಯಲ್ಲಿ ಅದನ್ನ ಮಾಡಿದ್ರು ನಿನ್ನೆ. ಅವರೆಲ್ಲರೂ ತಪ್ಪಿತಸ್ಥರು. ಒಬ್ಬರಿಗೆ ಮಾಡ್ಬೇಕು ಅಂತ, ಇನ್ನೊಬ್ರಿಗೆ ಬೇಡ ಅಂತ, ಮತ್ತೊಬ್ರು ಮಾಡ್ಬಿಟ್ರೆ ಅವರೆಲ್ಲಿ ಕ್ರೆಡಿಟ್ ತಗೊಂಡ್ಬಿಡ್ತಾರೋ ಅಂತ, ಓ ಕಮ ನಾನೇ ಕರ್ಕೊಂಬರ್ತೀನಿ ಅಂತ ಏರ್ಪೋರ್ಟ್ಗೆ ಹೋದ್ರು, ಕರ್ಕೊಂಬಂದ್ರು. ಇಲ್ಲ ನಾನ್ ಕಪ್ ಕೊಡ್ತೀನಿ ಅಂತಂದ್ರು. ಇದರ ನಡುವೆ ಮತ್ತೊಬ್ರು ಯಾರೋ, ಸಾರ್ ಇದೆಲ್ಲ ಕ್ರೆಡಿಟ್ ಅವ್ರಿಗೋಗ್ಬಿಡುತ್ತಲ್ಲ ಸಾರ್ ಅಂತಂದ್ರು. ಹೌದಲ್ವೇನ್ರಿ, ಬನ್ರಿ ಇನ್ನೊಂದ್ ಕಾರ್ಯಕ್ರಮ ಮಾಡೋಣ ಅಂತಂದ್ರು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆ ಒಂದು ಕಡೆಯಿಂದ ಸಂಭ್ರಮಾಚರಣೆ ಇತ್ತು, ಆದ್ರೆ ಮಧ್ಯಾಹ್ನ ಆಗುವಷ್ಟರಲ್ಲಿ ಆ ಸಂಭ್ರಮ ಹೋಗಿ ಸೂತಕದ ವಾತಾವರಣ ನಿರ್ಮಾಣ ಆಯಿತು. ಯಾರೂ ಕೂಡ ಕ್ಷಮಿಸಲಾರದಂತ ತಪ್ಪಿಗೆ ನಮ್ಮ ರಾಜ್ಯ ಚಿನ್ನಸ್ವಾಮಿ ಕ್ರೀಡಾಂಗಣ ಸಾಕ್ಷಿಯಾಗುವಂತ ಪರಿಸ್ಥಿತಿ ಎದುರಾಯಿತು. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾ ಹೋಗೋಣ. ಯಾಕಂದ್ರೆ ನಾವೆಲ್ಲರೂ ಕೂಡ ಹೆಚ್ಚೆಚ್ಚಾಗಿ ಮಾತಾಡ್ಲೇಬೇಕಾಗಿದೆ, ಒಂದಷ್ಟು ಜನರಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಲೇಬೇಕಾಗಿದೆ. ಹಾಗಾದ್ರೆ ಈ ಘಟನೆಗೆ ಜವಾಬ್ದಾರಿ ಯಾರು? ಈ ಘಟನೆಯ ಹೊಣೆಯನ್ನ ಯಾರು ಹೊತ್ಕೊಳ್ಬೇಕು? ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೊತ್ತು ಮಾತಾಡ್ತಾ ಹೋಗ್ತಾರೆ ನಮ್ಮ ಜೊತೆಗೆ ಅನುಭವಿ ಹಾಗೆ ಹಿರಿಯ ಪತ್ರಕರ್ತರಾಗಿರುವಂತ ಚಂದನ್ ಶರ್ಮಾ ಅವರು ಜಾಯ್ನ್ ಆಗ್ತಿದ್ದಾರೆ. ಯಾಕಂದ್ರೆ ಇಂತಹ ಸಾಕಷ್ಟು ಘಟನೆಗಳಿಗೆ ಸಾಕ್ಷಿಯಾಗಿದ್ದಾರೆ, ಸಾಕಷ್ಟು ವಿದ್ಯಮಾನಗಳಿಂದ ಬಹಳ ವರ್ಷಗಳಿಂದ ಗಮನಿಸಿಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ನೇರವಾಗಿ ಬರ್ತೀನಿ. ನನ್ನ ಮೊದಲ ಪ್ರಶ್ನೆ ಅದೇ, ನಾನು ಬೇರೆಲ್ಲ ವಿಚಾರವನ್ನು ಆಮೇಲೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಮೊದಲ ಪ್ರಶ್ನೆ ನಿಮ್ಗದೆ, ಈ ಘಟನೆಯ ಜವಾಬ್ದಾರಿಯನ್ನ ಯಾರು ಹೊತ್ಕೊಳ್ಬೇಕು, ಯಾರು ಇದಕ್ಕೆ ಹೊಣೆ? ಈ ಹಿಂದೆ ಅಲ್ಲು ಅರ್ಜುನ್ ಇನ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ನಟ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಲಾಯಿತು. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಸಾಕಷ್ಟು ದಿನಗಳ ಕಾಲ ಚರ್ಚೆ ಮಾಡಿದ್ವಿ. ಜೊತೆಗೆ ಅಲ್ಲಿ ಸಿಎಂ ರೇವಂತ್ ರೆಡ್ಡಿ ಇನ್ನೊಂದು ಮಾತನ್ನ ಹೇಳ್ತಾ ಇದ್ರು, ಅಲ್ಲು ಅರ್ಜುನ್ಗೆ ಮಹಿಳೆ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾದ ಬಳಿಕವೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಿದ್ರು ಅಂತ. ನಿನ್ನೆ ಸಾವನ್ನಪ್ಪಿದ ಸುದ್ದಿ ಎಲ್ಲ ಕಡೆಗಳಲ್ಲೂ ಸದ್ದು ಮಾಡ್ತಿರುವ ಸಂದರ್ಭದಲ್ಲೇ ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಗಡೆ ಒಂದ್ ಕಡೆ ಸಂಭ್ರಮಾಚರಣೆಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಮಾನವೀಯತೆ, ಮನುಷ್ಯತ್ವ, ಈ ಎಲ್ಲ ಪ್ರಶ್ನೆಯೂ ಕೂಡ ಬರ್ತಾ ಇದೆ. ಅದೆಲ್ಲದಕ್ಕಿಂತ ಮುಂಚೆ ನಾನು ಅದೇ ಪ್ರಶ್ನೆ ಮತ್ತೊಮ್ಮೆ ನಿಮ್ಮ ಮುಂದೆ ಇಡ್ತೀನಿ. ಇದರ ಹೊಣೆಯನ್ನ, ಇದರ ಜವಾಬ್ದಾರಿಯನ್ನ ಯಾರು ಹೊತ್ಕೊಳ್ಬೇಕು? ಅಲ್ಲಿ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡ್ಲಾಯ್ತು, ಹಾಗಾದ್ರೆ ಇಲ್ಲಿ ಯಾರನ್ನ ಅರೆಸ್ಟ್ ಮಾಡಬೇಕು?
ಬಹಳ ಸೂಕ್ತವಾದಂತ ಪ್ರಶ್ನೆ ಸುಬ್ರಹ್ಮಣ್ಯ ಸಂಡಿಗೆ. ಮತ್ತು ಈ ಸಂದರ್ಭದಲ್ಲಿ ನಾನು ಮತ್ತು ನೀವು ಮಾತ್ರ ಅಲ್ಲ, ಇಡೀ ರಾಜ್ಯ ಮತ್ತು ರಾಜ್ಯದ ಜನ ಕೇಳ್ತಾ ಇರೋ ಪ್ರಶ್ನೆ ಇದು. ಈ ಎಲ್ಲ ಸಾವುಗಳಿಗೆ, ಅಮಾಯಕರ ನೋವುಗಳಿಗೆ ತಾವು ಹೇಳಿದಂತೆ ಹೊಣೆಗಾರರು ಯಾರು ಅಂತ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ಎಡ್ಗರ್ ಆಲೆನ್ ಪೋ ಅಂತ ಬಹಳ ದೊಡ್ಡ ಕಥೆಗಾರ, ಗೋತಿಕ್ ಶೈಲಿಯಲ್ಲಿ ಕಥೆಗಳನ್ನ ಬರೀತಾ ಇದ್ದಂಥ ಒಬ್ಬ ಕಥೆಗಾರ. ಆತನ ಒಂದು ಫೇಮಸ್ ಕತೆ ಯಾವುದು ಅಂತಂದ್ರೆ ಮೆಟಮಾರ್ಫಸಿಸ್ ಅಂತ.
ಈ ಮೆಟಮಾರ್ಫಸಿಸ್ ನಲ್ಲಿ ಒಂದು ಕಾಫ್ಕಾ ಅನ್ನುವ ಒಂದು ಅಧ್ಯಾಯ ಬರುತ್ತೆ. ಅದರಲ್ಲಿ ಏನು ಅಂತಂದ್ರೆ, ಒಬ್ಬ ಸೇಲ್ಸ್ ಮೆನ್, ಅವನು ಸೇಲ್ಸ್ ಮೆನ್ ಪ್ರತಿದಿನ ಮನೆ ಮನೆಗೆ ಹೋಗ್ತಾ ಇರ್ತಾನೆ, ಬೇರೆ ಬೇರೆ ಕಡೆಗಳಿಗೆ ಹೋಗ್ತಾ ಇರ್ತಾನೆ, ತನ್ನ ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. But he would be a failed salesman. ಅವನು ಇಷ್ಟೆಲ್ಲ ಸುಸ್ತಾದ್ಮೇಲೆ ಒಂದಿನ ಮನೆಗ್ ಬರ್ತಾನೆ, ರಾತ್ರಿ ಮಲ್ಕೊಳ್ತಾನೆ. ರಾತ್ರಿ ಮಲ್ಕೊಂಡು ಬೆಳಗ್ಗೆ ಆಗೋಷ್ಟ್ರೊಳಗೆ ನೋಡ್ತಾನೆ, ಅವನು ಸೇಲ್ಸ್ ಮೆನ್ ಸೇಲ್ಸ್ ಮೆನ್ ಆಗಿ ಉಳ್ಕೊಂಡಿಲ್ಲ, ಅವನು ಒಂದು ದೊಡ್ಡ ಜಂತು ಆಗ್ಬಿಟ್ಟಿದ್ದಾನೆ, ದೊಡ್ಡ ಹುಳು ಆಗ್ಬಿಟ್ಟಿದ್ದಾನೆ. ಕಾರಣ ಏನು ಅಂತಂದ್ರೆ, ಅವನ ಮೇಲಿದ್ದಂಥ ಎಲ್ಲ ಸೊಸೈಟಲ್ ಪ್ರೆಷರು, ಫ್ಯಾಮಿಲಿ ಪ್ರೆಷರು, ಮತ್ತೊಂದು ಮಗದೊಂದು, ಇದ್ಯಾವುದನ್ನೂ ಕೂಡ ತಡ್ಕೊಳಕ್ಕಾಗದೆ ಮೆಟಮಾರ್ಫೋಸಿಸ್ ಆಗ್ಬಿಟ್ಟಿದ್ದಾನೆ ಅವನು. ಆದ್ರೆ ಸಂಪೂರ್ಣವಾಗಿ ಬದಲಾವಣೆ ಆಗ್ಬಿಟ್ಟಿದ್ದಾನೆ. ಇದನ್ನ ಎಡ್ಗರ್ ಆಲನ್ ಪೋ ಕಾಫ್ಕಾ ಕಥೆಯಲ್ಲಿ ಬಹಳ ಅದ್ಭುತವಾಗಿ ಇದನ್ನು ವಿವರಿಸ್ತಾ ಹೋಗ್ತಾರೆ. ಒಬ್ಬ ಮನುಷ್ಯ ನೋವಿಗೊಳಗಾದ್ರೆ ಅಲ್ಲ, ಒಬ್ಬ ಮನುಷ್ಯ ಪ್ರೆಷರ್ಗೊಳಗಾದ್ರೆ, ಒಬ್ಬ ಮನುಷ್ಯ ಆಲೋಚನಾ ಶಕ್ತಿಯನ್ನ ಕಳ್ಕೊಂಡ್ರೆ, ಒಬ್ಬ ಮನುಷ್ಯನಿಗೆ ನೆಕ್ಸ್ಟ್ ಚಿಂತನೆ ಏನ್ ಮಾಡ್ಬೇಕಪ್ಪ ನಾನು ಅನ್ನೋದು ಗೊತ್ತಾಗದೆ ಇದ್ರೆ ಆತ ಏನಾಗ್ಬಿಡ್ತಾನೆ, ಅಥವಾ ಒಂದು ಸರ್ಕಾರ ಏನಾಗ್ಬಿಡುತ್ತೆ ಈ ಸಂದರ್ಭದಲ್ಲಿ ಅನ್ನೋದನ್ನ ನಾನು ಈ ಕತೆ ಮೂಲಕ ನಿಮ್ಗೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ಯಾಕೆ ಇದನ್ನ ಹೇಳ್ದೆ ಅಂತಂದ್ರೆ, ಸರ್ಕಾರ ಆ ಕಾಫ್ಕಾ ಕಥೆಯಂತೆ ಮೆಟಮಾರ್ಫಸಿಸ್ ಆಗ್ಬಿಟ್ಟಿದೀಯಾ ಅಂತ ನನ್ಗೆ ಅನ್ಸ್ತಾ ಇದೆ. ಅಂದ್ರೆ ಯೋಚನಾ ಶಕ್ತಿಯನ್ನ ಸಂಪೂರ್ಣವಾಗಿ ಕಳೆದುಕೊಂಡಾಗೋಯ್ತ್, it's gone and dusted. 2013ರಲ್ಲಿ ಇದ್ದಂಥ ಇದೇ ಸರ್ಕಾರನೇನ್ರಿ ಇದು? 5 ವರ್ಷಗಳ ಕಾಲ ಯಶಸ್ವಿ ಸರ್ಕಾರ ಕೊಟ್ಟಿದ್ದು, ಯಾವುದೇ ರೀತಿಯ ಸಮಸ್ಯೆಗಳಾಗದಿದ್ದು, ಯಾವುದೇ ರೀತಿಯ ಆರೋಪಗಳು ಬರದೇ ಇದ್ದಿದ್ದು, ಜನ ವಾಹ್ ಸರ್ಕಾರ ಅಂದ್ರೆ ಹಿಂಗಿರ್ಬೇಕ್ರಿ, ಮುಖ್ಯಮಂತ್ರಿಗಳು ಅಂದ್ರೆ ಹಿಂಗಿರ್ಬೇಕ್ರಿ ಅಂತ ಹೇಳ್ತಾ ಇದ್ದಂತ ಇದೇ ಸರ್ಕಾರನ ಕಳೆದ ಹಲವು ವರ್ಷಗಳಲ್ಲಿ ನಾವು ನೋಡ್ತಾ ಇರೋದು ಬರೀ ಅಂಧಾಧುಂಧಿ, ಬರೀ ಕಾರ್ಬಾರ್ಗಳು, ಬರೀ ಸಮಸ್ಯೆಗಳ ಆಗರ. ಆಮೇಲೆ ನೀವು ಕೇಳಿದ್ರಿ ಒಂದು ಪ್ರಶ್ನೆ, ಯಾರು ಇದಕ್ಕೆ ಹೊಣೆಗಾರರು ಅಂತ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಘನವೆತ್ತ ಸಿದ್ದರಾಮಯ್ಯನವರು ಈ ಎಲ್ಲ ಘಟನೆಗಳಾದ ನಂತರದಲ್ಲಿ ಪ್ರೆಸ್ ಮೀಟ್ ನಲ್ಲಿ ಒಂದು ಮಾತಾಡ್ತಾರೆ, ನಾನು ನ್ಯಾಯಾಂಗ ತನಿಖೆಯನ್ನ ಮಾಡಿಸ್ತೇನೆ. ಸ್ವಾಮಿ, ನ್ಯಾಯಾಂಗ ತನಿಖೆಯನ್ನ ಯಾರ ವಿರುದ್ಧ ಮಾಡಿಸ್ತೀರಿ? ನ್ಯಾಯಾಂಗ ತನಿಖೆ ಮಾಡ್ಬೇಕಾಗಿರೋದು ಯಾರ ವಿರುದ್ಧ? ತಪ್ಪಿತಸ್ಥರು ಯಾರು? ನನಗ್ ಗೊತ್ತು, ನಿಮ್ಗ್ ಗೊತ್ತು, ರಾಜ್ಯ ಜನಕ್ ಗೊತ್ತು. ಸರ್ಕಾರ ಪಿತಸ್ಥರು, ಹೋಮ್ ಮಿನಿಸ್ಟರ್ ಇದ್ರಲ್ಲಿ ಭಾಗಿ, ಮಾನ್ಯ ಮುಖ್ಯಮಂತ್ರಿಗಳು ಇದ್ರಲ್ಲಿ ಭಾಗಿ. ಯಾರನ್ನ ಹೋಗಿ ಅವ್ರನ್ನ ಕರ್ಕೊಂಬಂದ್ರು ಫೋಟೋ ಶೂಟ್ಗೋಸ್ಕರ, ಸೆಲ್ಫಿಗಳಿಗೋಸ್ಕರ ಮುಗಿಬಿದ್ರು ಸರ್ಕಾರದಲ್ಲಿ ಇರೋರು. ಆಮೇಲೆ ಅದನ್ನ ಟ್ವಿಟ್ಟರ್ ನಲ್ಲಿ ಅಥವಾ ಸೋಕಾಲ್ಡ್ ಎಕ್ಸ್ ನಲ್ಲಿ ಅದನ್ನ ಹಾಕೊಂಡು ಖುಷಿ ಪಟ್ರು. ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಸೋಕಾಲ್ಡ್ ಮಿನಿಸ್ಟರ್ಗಳು ಅಂತ ಕರ್ಸ್ಕೊಳ್ಳೋರು ಅದನ್ನ ರೀಲ್ಗಳಾಗಿ ಮಾಡ್ಬಿಟ್ಟು ಅದು ಸಾವಿನ ಸಂಭ್ರಮ ಅನ್ನೋ ರೀತಿಯಲ್ಲಿ ಅದನ್ನ ಮಾಡಿದ್ರು ನಿನ್ನೆ. ಅವರೆಲ್ಲರೂ ತಪ್ಪಿತಸ್ಥರು. ಅಥವಾ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು, ತಪ್ಪಿತಸ್ಥರು ಯಾರು ಗೊತ್ತೇನ್ರಿ, ಆ 11 ಜನ ಸತ್ತೋಗ್ಬಿಟ್ರಲ್ಲ ಅವರೇ ತಪ್ಪಿತಸ್ಥರು.
ಅವರು ಹಿಡ್ಕೊಂಬರ್ಬೇಕು ಇವಾಗ. 11 ಜನ ಯಾರು ಸತ್ತೋಗಿದ್ದು, ಅವ್ರ ಬ್ಯಾಕ್ ಗ್ರೌಂಡ್ ಏನು, ಆ 11 ಜನ ಬಂದಿದ್ದೇ ಕಾರಣ, 11 ಜನ ಯಾಕೆ ಬರ್ಬೇಕಾಗಿತ್ತು, 11 ಜನ ಮನೆಯಲ್ಲಿ ಆರಾಮಾಗಿ ಮಲ್ಕೋಬೇಕಾಗಿತ್ತು, ಅಥವಾ ಗಾಯ ಆದವ್ರು ಇವತ್ತು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರಲ್ಲ, ಕೆಲವರಿಗೆ ಗ್ರೀವಿಯಸ್ ಇಂಜುರೀಸ್ ಆಗಿದೆಯಲ್ಲ, ಅವರೇ ತಪ್ಪಿತಸ್ಥರು, ಅವ್ರನ್ನೇ ನಾವೀಗ ಹಿಡ್ಕೋಬೇಕು. ಕಮಾನ್, ಎಂಥ ಸ್ಟೇಟ್ಮೆಂಟ್ ರೀ ಇದೆಲ್ಲವೂ ಕೂಡ, ಎಂಥ ಬಾಲಿಶತನ ರೀ. ಹಿಂಗೆ ಮಾತಾಡ್ತಾರೆ ನಾಳೆ, ನಾನ್ ಸ್ಪಷ್ಟ ಹೇಳ್ತೀನಿ ಕೇಳಿ, ಹಿಂಗೆ ಮಾತಾಡ್ತಾರೆ. ಅಂಗೈ ಹುಣ್ಣು ಕನ್ನಡಿಬೇಕೇನ್ರಿ ಸುಬ್ರಹ್ಮಣ್ಯ? ಅಂಗೈ ಹುಣ್ಣು ಕನ್ನಡಿಬೇಕಾ? ತಪ್ಪಿತಸ್ಥರು ಯಾರು ಅಂತ ಫೈಂಡ್ ಔಟ್ ಮಾಡೋದಕ್ಕೆ ಒಂದು ನ್ಯಾಯಾಂಗ ತನಿಖೆ ಬೇಕಾ? With all due respects to the ನ್ಯಾಯಾಂಗ ವ್ಯವಸ್ಥೆ ಮತ್ತು ನ್ಯಾಯಾಂಗ ತನಿಖೆ ಮತ್ತು magisterial abilities and its correspondences, with all respects ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಸರ್? ಬೇಕಾ? ಹಿಂಗ್ ನೋಡ್ಕೋಬೇಕಾ? ಎಲ್ಲಿದೆ ಹುಣ್ಣು ನೋಡೋಣ, ಓ ಇಲ್ಲಿದೆ ಇಲ್ಲಿದೆ, ಇವನ್ ತಪ್ಪಿತಸ್ಥ, ಓ ಇವನ್ ಸತ್ತಪಟ, ಇವನು ಈ ಏರಿಯಾದವನು, ಇವನೇ ತಪ್ಪಿತಸ್ಥ. ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ತಪ್ಪಿತಸ್ಥರು ಯಾರು ಅಂತ ಫೈಂಡ್ ಔಟ್ ಮಾಡೋದಕ್ಕೆ ಜನ, ಸುಬ್ರಹ್ಮಣ್ಯ ನೀವು ನನ್ಗೆ ಹೇಳಿ, ಗಲಾಟೆ ಮಾಡಕ್ ಬಂದಿದ್ರ ವಿಧಾನಸೌಧದ ಹತ್ರ? ಅಥವಾ ಜನ KSCA chinnaswamy stadium ಹತ್ರ ಏನಾದ್ರೂ ಕಲ್ ತಗೊಂಡು, ಲಾಠಿ ತಗೊಂಡು, ಚಾಕುಗಳು ತಗೊಂಡು, ಬಂದೂಕುಗಳನ್ನ ತಗೊಂಡು ಹೊಡೆಯಕ್ ಬಂದಿದ್ರ ಯಾರಿಗಾದ್ರು? ಸುಬ್ರಹ್ಮಣ್ಯ ನೀವು ಹೇಳಿ, ಹೊಡೆಯಕ್ ಬಂದಿದ್ರ ಜನ ಯಾರಿಗಾದ್ರು? ವಿಧಾನಸೌಧದ ಮುಂದೆ ಬಂದು ಮುತ್ತಿಗೆ ಹಾಕ್ಬಿಟ್ಟು ಓಯ್ ನಾವು ನೋಡ್ಕತ್ತೀವಿ ನಿಮ್ಮನ್ನ ಅಂತ ಹೇಳಕ್ ಜನ ಬಂದಿದ್ರ? ಜನ ಬಂದಿದ್ದಿದ್ ಯಾಕೆ? ಅಟ್ಲೀಸ್ಟ್ ಒಂದು ಸಣ್ಣ ಮಟ್ಟದ ಯಾವುದೋ ಒಂದು ಪ್ರತಿಭಟನೆಯನ್ನಾದ್ರೂ ಮಾಡಕ್ ಜನ ಬಂದಿದ್ರ? ಇಲ್ಲ. ಜನ ಬಂದಿದ್ ಯಾಕೆ? ಜನ ಬಂದಿದ್ದು ಖುಷಿ ಪಡಕ್ಕೆ. ಜನ ಬರಬಾರ್ದು, ಖುಷಿ ಪಡಬಾರ್ದು. ಯಾಕಂದ್ರೆ ಈ ಸರ್ಕಾರದ ಕೈಲಿ ಯೋಗ್ಯತೆ ಇಲ್ಲ, ಇವ್ರಿಗಾಗಲ್ಲ. I am making scathing remarks today and I own these remarks. ಸ್ಪಷ್ಟವಾಗಿ ನೇರವಾಗಿ ಹೇಳ್ತೀನಿ ನಾನು ಇದನ್ನ. ಜನ ಬರ್ಲೇಬಾರ್ದು, ಖುಷಿ ಪಡಕ್ಕೂ ಜನ ಬರ್ಲೇಬಾರ್ದು. ಇವ್ರ ಇಂಟೆಲಿಜೆನ್ಸು ಮಗಚಿ ದಬಾ ಕಂಡು ಮೇಲಕ್ಕೆ ಹೋದ್ರು ಕೂಡ ಇವ್ರಿಗೆ ಏನು ಗೊತ್ತಾಗೋದೇ ಇಲ್ಲ. ಬೆಳಗ್ಗೆ ಒಬ್ರು ಸ್ಟೇಟ್ಮೆಂಟು, ಮಧ್ಯಾಹ್ನ ಇನ್ನೊಬ್ರು ಸ್ಟೇಟ್ಮೆಂಟು, ಪೆರೇಡ್ ಇದೆ ಅಂತ ಒಬ್ಬರು ಸ್ಟೇಟ್ಮೆಂಟು, ಇಲ್ಲ ಇಲ್ಲ ಪೊಲೀಸ್ ಇಲಾಖೆ ಇದನ್ನ ನಿರಾಕರಿಸಿದೆ ಅಂತ ಒಬ್ರು ಸ್ಟೇಟ್ಮೆಂಟು, ಏ ಕಮಾನ್ ನಾನೇ ಕರ್ಕೊಂಬರ್ತೀನಿ ಏರ್ಪೋರ್ಟ್ಗೆ ಹೋಗಿ ಅಂತ ಮತ್ತೊಬ್ರದ್ದು ಸ್ಟೇಟ್ಮೆಂಟು, ಅಲ್ಗೋಗ್ಬಿಟ್ಟು ಸೆಲ್ಫಿ ತಗೊಳ್ಳುವಂತ ಇನ್ನೊಂದು ದೊಡ್ಡ ನಾಟಕ. ಇವೆಲ್ಲದರ ನಡುವೆ ಸತ್ತೋಗಿದ್ಯಾರು ಸ್ವಾಮಿ? 11 ಜನ ಏನೂ ಗೊತ್ತಾಗದಂತ ಮುಗ್ಧರು.
ಆಮೇಲೆ ಇನ್ನೊಬ್ಬರೊಂದಿಷ್ಟು ಜನ ಮಾತಾಡ್ತಾ ಇದ್ದದನ್ನ ನಾನು ಕೇಳಿಸ್ಕೊಂಡೆ. ಯಾಕೆ ಅಷ್ಟೊಂದು ಜನ ಸೇರ್ಬೇಕಾಗಿತ್ತು ಅಲ್ರಿ? ಒಂದ್ ರಾಜ್ಯ ಸರ್ಕಾರದ ನಿಜವಾದ ಕರ್ತವ್ಯ ಜನ ಸಾವಿರ ಅಲ್ಲ ಲಕ್ಷ ಸೇರ್ಕೊಳ್ಳಿರಿ, ಭದ್ರತೆ ಕೊಡ್ಬೇಕಾಗಿರೋದು, ಏನು ಆಗದಂತೆ ನೋಡ್ಕೊಳ್ಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ. And we live in a democratic setup. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಜನ ಯಾಕೆ ಸೇರ್ಬೇಕಾಗಿತ್ತು ಅಂದ್ರೆ, ಜಾತ್ರೆ ಮಾಡ್ತಾರೆ ಊರಿಗೆ, ಲಕ್ಷಾಂತರ ಜನ ಸೇರ್ತಾರೆ, ಹಬ್ಬ ಮಾಡ್ತಾರೆ ಊರುಗಳಲ್ಲಿ. ಇತ್ತೀಚೆಗೆ ಕಳೆದ ಒಂದ್ ತಿಂಗಳಿಂದ ಈಚೆಗೆ ಬೆಂಗಳೂರಿನ ಹಲವು ಕಡೆಗಳಲ್ಲೇನೆ ಸಾವಿರಾರು ಜನ ಸೇರ್ಕೊಂಡು ಹಲವು ಹಬ್ಬಗಳನ್ನ, ಗ್ರಾಮ ದೇವತೆಗಳ ಹಬ್ಬಗಳನ್ನ ಮಾಡಿದ್ರು. ಯಾವುದೇ ಸಮಸ್ಯೆ ಆಗ್ಲಿಲ್ಲ, ಏನೂ ತೊಂದರೆ ಆಗ್ಲಿಲ್ಲ. ಜನ ಜಾತ್ರೆಗೆ ಸೇರ್ತಾರೆ, ಹಬ್ಬಕ್ಕೆ ಸೇರ್ತಾರೆ, ಮತ್ತೊಂದಕ್ಕೆ ಸೇರ್ತಾರೆ, ಯಾವುದೋ ಖುಷಿಗೆ ಸೇರ್ತಾರೆ. ನಮ್ಮ ನೆಚ್ಚಿನ ವಿರಾಟ್ ಕೊಹ್ಲಿಯನ್ನ ನಾನು ನೋಡ್ಬೇಕು, ಸೇರ್ತಾರೆ ಜನ. ರಜತ್ ಪಾಟಿದಾರ್ನ ನೋಡ್ಬೇಕು, ಮಕ್ಕಳನ್ನು ಕರ್ಕೊಂಬಂದ್ ಜನ ಸೇರ್ತಾರೆ. ಸೊ what, ಜನರನ್ನೇ ತಪ್ಪಿತಸ್ಥರನ್ನಾಗಿ ಮಾಡೋ ಮೂಲಕ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ದೀರಾ ನೀವು. ನಮಗ್ ಗೊತ್ತಿಲ್ಲ, KSCA ಮಾಡ್ಬಿಡ್ತು, KSCA ಹೇಳಿಲ್ಲ. ಹೌದಾ? ಇಂಟೆಲಿಜೆನ್ಸ್ ಎಲ್ಗೋಗಿತ್ತು? ಮಲ್ಕೊಂಡಿದ್ರೆ ಇಂಟೆಲಿಜೆನ್ಸ್ ಅಲ್ಲಿ ಇದ್ದವರೆಲ್ಲರೂ ಕೂಡ ಗೊತ್ತಿರ್ಲಿಲ್ವಾ ಏನಾಗಬಹುದು ಬೆಂಗಳೂರಿನಲ್ಲಿ ಅಂತ? ಸೆಕೆಂಡ್ ದೀಪಾವಳಿ ಅಂತ ಎಲ್ರು ಹೇಳ್ತಾ ಇದ್ದಿದ್ದು ರಾಜ್ಯ ಸರ್ಕಾರದ ಯಾರೊಬ್ಬರ ಕಿವಿಗೆ ಕೇಳಿಸ್ಲಿಲ್ವಾ? ಯಾರೊಬ್ಬರ ಕಣ್ಣಿಗೆ ಕಾಣಿಸ್ಲಿಲ್ವಾ? ಇಡೀ ಬೆಂಗಳೂರು, ಇಡೀ ರಾಜ್ಯ ಎರಪ್ಟ್ ಆಗಿತ್ತು ಖುಷಿಯಿಂದ. ಮೊನ್ನೆ 4 ಗಂಟೆ 5 ಗಂಟೆ ಬೆಳಗಿನ ಜಾವದವರೆಗೂ ಕೂಡ ಜನ ದೇಶಾದ್ಯಂತ, ಅವರು ಬೆಂಗಳೂರಿನವರು ಅಲ್ವೋ, ದೇಶಾದ್ಯಂತ ಸಂಭ್ರಮಾಚರಣೆ ಮಾಡಿದ್ರು. ಅದು ರಾಜ್ಯ ಸರ್ಕಾರಕ್ಕೆ ಗೊತ್ತಾಗ್ಲಿಲ್ವಾ? ಒಂದು ಸಣ್ಣ ಮಟ್ಟದ ಅಂದಾಜು ಸಿಗ್ಲಿಲ್ವಾ? ನೋಡಿ, ಅಂದಾಜಿಗೂ ನಿರೀಕ್ಷೆಗೂ ಬಹಳ ವ್ಯತ್ಯಾಸ ಇದೆ. I am not talking about anticipation. 40 ವರ್ಷ ಆಡಳಿತ ನಡೆಸಿದೀನಿ ಅಂತೀರಿ, 40 years of expertise ಅಂತ ಹೇಳ್ತೀರಿ, ಇನ್ ಲೀಡರ್ಶಿಪ್ ಅಂತ ಹೇಳ್ತೀರಿ. ಇನ್ನೊಬ್ರು 35 ವರ್ಷ ಅಂತ ಹೇಳ್ತಾರೆ, ಇನ್ನೊಬ್ರು 50 ವರ್ಷ ಅಂತ ಹೇಳ್ತಾರೆ, ಇನ್ನೊಬ್ರು ನಾನು ಹುಡ್ದಾಗ್ಲೇನೆ ರಾಜಕೀಯ ಕೈಲಿ ಹಿಡ್ಕೊಂಡ್ ಬಂದವನು ಅಂತ ಹೇಳ್ತಾರೆ. ಇಷ್ಟು ವರ್ಷ ಆಡಳಿತ ನಡೆಸಿದವ್ರಿಗೆ 18 ವರ್ಷದ ಬಳಿಕ ನಡಿಬೇಕಾಗಿರುವ ಒಂದು ಸಂಭ್ರಮಾಚರಣೆಯನ್ನ ಸಾವಿನಾಚರಣೆ ಮಾಡಬಾರದು ಅನ್ನುವ ಒಂದು ಬೇಸಿಕ್ ಹ್ಯೂಮನ್ ಸೆನ್ಸ್ ಗೊತ್ತಾಗ್ಲಿಲ್ಲ ಅಂತಂದ್ರೆ, ಆಮೇಲೆ ಪ್ರೆಸ್ ಮೀಟ್ ಅಲ್ಲಿ ಬಂದ್ಬಿಟ್ಟು ಜನರ ವಿರುದ್ಧನೇ ಕೂಗಾಡ್ತಾರೆ, ಪತ್ರಕರ್ತರ ವಿರುದ್ಧನೇ ಕೂಗಾಡ್ತಾರೆ ಅಂತಂದ್ರೆ, ಯಾವ ದುರಂತಕ್ಕೆ ನಾನು ಮತ್ತು ನೀವು ಇವತ್ತು ಸಾಕ್ಷಿಯಾಗಿ ನಿಂತ್ಕೊಂಡಿದೀವಿ. The culprit is this government. ಯಾವ ನ್ಯಾಯಾಂಗ ತನಿಖೆ ಬೇಕ್ರಿ ಇದಕ್ಕೆ? The culprit is straightly the government of Karnataka, straightly whoever involved.
ವಿಧಾನಸೌಧದ ಹತ್ರ ಅವ್ರ ಮಕ್ಕಳನ್ನ ಕರ್ಕೊಂಬಂದು, ಮರಿ ಮೊಮ್ಮಕ್ಕಳನ್ನ ಕರ್ಕೊಂಬಂದು, ಅಕ್ಕಪಕ್ಕದ ಮನೆ ಮೊಮ್ಮಕ್ಕಳನ್ನ, ನೈಬರ್ಸ್ ಗಳ ಮೊಮ್ಮಕ್ಕಳನ್ನ ಕರ್ಕೊಂಬಂದು ತಗೊಳ್ರಪ್ಪ ಸೆಲ್ಫಿ ಅಂತ ಮಾಡಕ್ಕೆ ಬಹುಶಃ ಆಯೋಜನೆ ಮಾಡಿದ್ದಂತ ಪ್ರೋಗ್ರಾಮ್ ಆಗಿತ್ತು ಅಂತ ಅನ್ಸುತ್ತೆ ಇದು. I certainly feel so. ಆಮೇಲೆ ಅಹಮದಾಬಾದ್ ನಲ್ಲಿ ಆಗಾಗ್ಲೇ ಎತ್ಕೊಟ್ಟಿದ್ದಂತ ಕಪ್ನ ಇನ್ನೊಂದ್ಸಲ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಎತ್ಕೊಟ್ಬಿಟ್ಟು ಇದೇನು ಮಾಡಕ್ ಹೊರಟಿದ್ರು ಅಂತ ನನ್ಗಂತೂ ಅರ್ಥ ಆಗ್ಲಿಲ್ಲ. ತಗೊಳ್ಳಿ, ಅವ್ರು ಕೊಟ್ಟಿದ್ದು ಸರಿಗಿರ್ಲಿಲ್ಲ, ವಾಸ್ತು ಪ್ರಾಬ್ಲಮ್ ಇತ್ತು, ನಾನು ವಾಸ್ತು ಪ್ರಕಾರ ಕೊಡ್ತಾ ಇದ್ದೀನಿ ನಿಮಗೆ ಅಂತ ಹಿಂಗ್ ಕೊಟ್ಟು, ನೆಕ್ಸ್ಟ್ ನೀವೇ ಗೆಲ್ಬೇಕಪ್ಪ, ನಾನ್ ಕೊಟ್ಮೇಲೆ ಸರಿ ಹೋಗುತ್ತೆ ಅಂತ ಹಿಂಗ್ ಕೊಟ್ಟಿದ್ದು ಬಹುಶಃ ಒಂದು ಲಕ್ನ next 19th edition of IPL ಅಲ್ಲಿ RCBಗೆ ಫುಲ್ ಬದಲಾಯಿಸ್ಬಿಡುತ್ತೆ ಅಂತ ನನಗೇನೋ ಅನಿಸ್ತಾ ಇದೆಯಪ್ಪ. ಹಂಗ್ ನಂಬ್ಕೊಂಡ್ ಕೂತ್ಕೋಬೇಕಾ ನಾವು ನೀವು?
ಹೌದು ಹೌದು ಹೌದು. ಇನ್ನೊಂದು ನನ್ಗನ್ಸೋದು, ಇವರು ಎಷ್ಟು ಮನುಷ್ಯತ್ವವನ್ನು ಕಳ್ಕೊಂಡಿದ್ದಾರೆ ಅಂತ. ಓರ್ವ ಹಿರಿಯ ಸಚಿವ ಜಮೀರ್ ಅಹಮದ್ ಸಂಜೆ 7:35 ಸುಮಾರಿಗೆ ಒಂದು ಟ್ವೀಟ್ ಮಾಡ್ತಾರೆ. ಅವರ ಮಗ, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ವಿಧಾನಸೌಧ ಸಭಾಂಗಣದ ಸಂದರ್ಭದಲ್ಲಿ ಇದ್ರು ಅಥವಾ ಮೆಟ್ಲುಗಳ ಮೇಲೆ ಇದ್ರು. ಅದೆಲ್ಲದರ ಒಂದಷ್ಟು ಫೋಟೋವನ್ನ ಕೊಲಾಜ್ ಮಾಡಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಬಹಳ ಖುಷಿಯಾದಂತ ಕ್ಷಣ, ನಾವು ಬಹಳ ಖುಷಿಯಾಗಿ ಅದೆಲ್ಲವನ್ನು ಕೂಡ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಯಾವಾಗ ಒಂದಷ್ಟು ಜನ ವಿರೋಧವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೋ ಆಗ ಜಮೀರ್ ಅಹಮದ್ ಆ ಟ್ವೀಟ್ ಅನ್ನ ಡಿಲೀಟ್ ಮಾಡ್ತಾರೆ. ಅಂದ್ರೆ 3 ಗಂಟೆಯಿಂದ ಕಾಲ್ ತುಳಿತ ಶುರುವಾಗಿದೆ, ಸಾವು ನೋವು ಎಲ್ಲವೂ ಕೂಡ ಶುರುವಾಗಿದೆ. ಸರ್ಕಾರದ ಭಾಗಿಯಾದಂತ ಓರ್ವ ಹಿರಿಯ ಸಚಿವ ಈ ರೀತಿಯಾಗಿ ಟ್ವೀಟ್ ಮಾಡ್ತಾರೆ ಅಂದಾಗ ಇವರೆಲ್ಲ ಏನು ಮನುಷ್ಯರ ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಒಂದು ಮತ್ತೊಂದು ಪ್ರಶ್ನೆ ನಾನು ನಿಮ್ಗೆ ಆಗ ಆರಂಭದಲ್ಲೇ ಕೇಳಿದೆ, DK Shivakumar ಅವರ ಗಮನಕ್ಕೆ ಬಂದಿದೆ. ಅಷ್ಟೊತ್ತಿಗಾಗಲೇ DK Shivakumar ಮಾಧ್ಯಮಗಳ ಜೊತೆಗೂ ಕೂಡ ಮಾತಾಡಿದ್ರು, ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ, ಗಾಯಾಳುಗಳಾಗಿದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ. ಅಷ್ಟೆಲ್ಲ ಸುದ್ದಿ ಬರ್ತಾ ಇದೆ, ಇಡೀ ರಾಜ್ಯ ಸೂತಕದ ವಾತಾವರಣದಲ್ಲಿದೆ. ಅದರ ನಡುವೆಯೂ ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಟಗಾರರಿಗೆ ನೀವಾಗಲೇ ಹೇಳಿದ ಹಾಗೆ ಅದಾಗಲೇ ಅವರಿಗೆ ಕೊಟ್ಟಿದ್ದಂತ ಕಪ್ಪನ್ನ ಮತ್ತೊಮ್ಮೆ ಬಹಳ ಖುಷಿಯಾಗಿ ಆಟಗಾರರಿಗೆ ಎತ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದಂತಹ ಸಂದರ್ಭದಲ್ಲೂ ಕೂಡ ಆ ಸಂಭ್ರಮಾಚರಣೆ ಅವಶ್ಯಕತೆ ಇತ್ತ ಅಂದ್ರೆ ನನಗೆ ಯಾಕೆ ಈ ಪ್ರಶ್ನೆ ಕೇಳ್ತೀನಿ ಅಂದ್ರೆ, ಎಲ್ಲಿ ಆ ಮಾನವೀಯತೆ ಅನ್ನೋದು ಎಲ್ಲಿ ಹೋಯ್ತು, ಎಲ್ಲಿ ಸತ್ತು ಹೋಯ್ತು ಅಂತ, ಇವರೆಲ್ಲ ನಿಜವಾಗ್ಲೂ ಮನುಷ್ಯರ ಅನ್ನೋ ಪ್ರಶ್ನೆ ಮೂಡುತ್ತೆ.
ಟ್ರೂಲಿ ಸೆಡ್ ಸುಬ್ರಹ್ಮಣ್ಯ. ನಾನು ಮುಂದಿನ ಭಾಗದಲ್ಲಿ ಅದನ್ನೇ ಹೇಳಕ್ ಹೊರಟಿದ್ದೆ. ನಾನು ಬಹಳ ನೋವಿದೆ ಹೃದಯದ ಒಳಗೆ, ಮತ್ತು ಈ ಇನ್ಸೆನ್ಸಿಟಿವ್ನೆಸ್ ಇದೆಯಲ್ಲ, 7:45 PM exactly ನಾನು ಗಮನಿಸಿದೆ. ಜಮೀರ್ ಅಹಮದ್ ಖಾನ್, ರಾಜ್ಯ ಕಂಡಂತ ಖ್ಯಾತ ರಾಜಕಾರಣಿ, ಟ್ವೀಟ್ ಮಾಡಿದ್ದನ್ನ ಅಥವಾ ಎಕ್ಸ್ ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದನ್ನ ನಾನು ಗಮನಿಸಿದೆ. I don't understand. ಒಬ್ಬ ಜನಸಾಮಾನ್ಯನಿಗೆ, ಒಬ್ಬ ಎಲ್ಲೋ ಕಬ್ಬನ್ ಪಾರ್ಕ್ ಅಲ್ಲಿ ಚುರುಮುರಿ ಮಾರೋನ್ಗೆ ಪಾಪ, ಒಬ್ಬ ಅಮಾಯಕ ಅಲ್ಲಿ ಜೋಳ ಮಾರೋನಿಗೆ ಇರುವಷ್ಟು ಸೆನ್ಸಿಟಿವಿಟಿ, ಅಥವಾ ಮೆಟ್ರೋದಲ್ಲಿ ಎಲ್ಲೋ ಆಫೀಸ್ಗೆ ಹೋಗೋನಿಗೆ, ಅಥವಾ ಒಂದು 10,000 ಕೆಲ್ಸಕ್ಕೋಸ್ಕರ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಒಬ್ಬ ಹೆಣ್ಮಗಳಿಗೆ, ಅಥವಾ ಯಾವ್ದೋ ಒಬ್ಬ ಕಾರ್ಪೊರೇಟ್ ಎಂಪ್ಲಾಯ್ ಆಗಿರುವಂತಹ ಒಬ್ಬ ಮನುಷ್ಯನಿಗಿರುವಂತಹ ಒಂದು ಸಣ್ಣ ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ, ಸಚಿವರು ಅಂತ ಕರೆಸ್ಕೊಳ್ಳುವ ಸಚಿವರಿಗೆ ಸಾವಿನ ಮನೆಯಲ್ಲಿ ಬೀಡಿ ಅಂಟಿಸ್ಕೊಳ್ಳೋ ಹಂತಕ್ಕೆ ಬಂದ್ಬಿಡ್ತು ಅಂತಂದ್ರೆ, ಇದಿದೇನೆ ಚಿತೆಯಲ್ಲಿ ಬೀಡಿ ಅಂಟಿಸ್ಕೊಳ್ಳೋದು ಅಂತ ಕರೀತಾರೆ ಇದಕ್ಕೆ. ಚಿತೆ ಒಂದ್ ಕಡೆ ಧಗ್ ಅಂತ ಉರಿತಾ ಇರುತ್ತೆ, ಬನ್ರ ಒಂದ್ಸಲ ಬೀಡಿ ಅಂಟಿಸ್ಕೊಂಡ್ಬಿಡೋಣ, ಹೆಂಗಿದ್ರು ಚಿತೆ ಉರಿತಾ ಇದೆಯಲ್ಲ ಅನ್ನುವ ಹಂತದ ಇನ್ಸೆನ್ಸಿಟಿವಿಟಿ ಇದೆಯಲ್ಲ, ಸೆನ್ಸ್ ಅನ್ನೋದನ್ನೇ ಕಳ್ಕೊಂಡು ವರ್ತಿಸಿದಂತ ರೀತಿ ಇದೆಯಲ್ಲ, ಇದು ಹೃದಯಕ್ಕೆ ಒಂದ್ ನಾಲ್ಕು ಚಾಕು ತಗೊಂಡು ಹೊಟ್ಟೆಗೆ ಎಲ್ಲ ಕಡೆ ಇರದಂಗೆ ನಮಗೆ ನಿಮಗೆ ಯಾರಿಗಾದ್ರೂ ಒಬ್ಬರಿಗೆ ಒಂದ್ ಸ್ವಲ್ಪ ಮಾನವೀಯತೆ ಇರೋರಿಗೆ ಅನಿಸುವಂಥ ವಿಷಯನೇ ಇದು. ಆಮೇಲೆ ಎರಡನೇದು ನೀವು ಕೇಳಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಭ್ರಮಾಚರಣೆ ಬೇಕಿತ್ತ? Definitely was not request. ಅವ್ರ ಪ್ಲಾನ್ ಏನಾಗಿತ್ತು ಅಂತ ಗೊತ್ತೇ ಇಲ್ಲ ರೀ. ಇಲ್ಲಿ ಏನಾಗ್ತಾ ಇದೆ ಗೊತ್ತಾ? ನಾನು ನಿಮ್ಗೆ ಸ್ವಲ್ಪ ಒಳಹುಳುವುಗಳನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ. ಇಲ್ಲಿ ಏನು ಅಂತಂದ್ರೆ, the problem is the rat race between the government. ಹೌದು, the rat race between the people within the government. ಅಲ್ಲಿರೋರ್ ನಡುವೆನೆ rat race. ಒಂದು ಸಂಭ್ರಮಾಚರಣೆ ಆಗ್ತಾ ಇದೆ, ಒಂದು ಅದ್ಭುತವಾದಂತಹ ಒಂದು ಗೆಲುವು RCB ಅನ್ನುವ ತಂಡಕ್ಕೆ ಒಂದು ಸಿಕ್ಕಿದೆ. ಇದರ ಕ್ರೆಡಿಟ್ ನಾನ್ ತಗೊಂಡ್ಬಿಡ್ಬೇಕು, ಇನ್ನೊಬ್ಬ ತಗೊಂಡ್ಬಿಟ್ರೆ ಹೆಂಗೆ, ಬೇರೆಯವರಾದ್ರು ತಗೊಂಡ್ಬಿಟ್ರೆ ಹೆಂಗೆ ಅನ್ನುವ ಈ ರ್ಯಾಟ್ ರೇಸ್ ನ ನಡುವೆನೆ ಈ ಎಲ್ಲ ಗೊಂದಲಗಳು ಸೃಷ್ಟಿಯಾಗಿರೋದು. ಒಂದ್ ಕಡೆ ಪೆರೇಡು ಅಂದ್ರು, ಪೆರೇಡ್ ಇಲ್ಲ ಅಂದ್ರು. ಅದಾದ್ಮೇಲೆ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡ್ಕೊಂಡ್ರು. ವಿಧಾನಸೌಧದ ಮುಂದೆ ಏನಾದ್ರೂ ಸಾವು ನೋವಾಯ್ತಾ? KCL ಆಗಿದ್ದಲ್ವಾ? KC ಅಂಟಾರ್ಟಿಕಾದಲ್ಲಿದೆಯಾ? KC ಅಂಟಾರ್ಟಿಕಾದಲ್ಲಿದೆಯಾ? ಅಲ್ಲಿದೆ. ನಮೀಬಿಯಾ, ನೈಜೀರಿಯಾ, ಉಗಾಂಡಾದಲ್ಲಿದೆಯಾ KCA ಏನಾದ್ರು? ಅಥವಾ ಅದಾದ್ರೂ ಬೇರೆ ರಾಜ್ಯದಲ್ಲಿ ಇದೆಯಾ? ಹೋಗ್ಲಿ ಅಂದ್ರೆ ಎಲ್ಲಿದೆ KCA? ಪಕ್ಕದಲ್ಲೇ ಇದೆಯಲ್ರಿ. KCL ಆಗಿದ್ದು ನಮ್ಗೇನ್ ಗೊತ್ತು? People were clueless. They entered KCA, they entered the Chinnaswamy Stadium through all the gates. ಜನ ಕಾಂಪೌಂಡ್ ಹಾರಿ ಕೆಳಗ್ ಬಿದ್ದು ಕಾಲ್ ಮುರ್ಕೊಂಡ್ರು, ಆಸ್ಪತ್ರೆಗೆ ದಾಖಲಾದ್ರು. Who is responsible? The government itself. And third, as you rightly mentioned, ಇಷ್ಟೆಲ್ಲ ಆದ್ಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಚಿತೆಯಲ್ಲಿ ಬೀಡಿ ಅಂಟಿಸ್ಕೊಳ್ಳೋ ಕೆಲಸ ಮಾಡಬಾರ್ದಾಗಿತ್ತು. ಅದು ಘನಘೋರ ಘನಘೋರ. ಯಾರಿಗ್ ನಗು ಬರ್ತಿತ್ರಿ? ಯಾರ ಮುಖದಲ್ಲಿ ಸ್ಮೈಲ್ ಇತ್ರಿ? 18 ವರ್ಷದ ಸಂಭ್ರಮ 18 ನಿಮಿಷದಲ್ಲಿ ಕಿತ್ಕೊಂಡ್ರಲ್ರಿ. 18 ಗಂಟೆ ಕೂಡ ಆಗಿರ್ಲಿಲ್ಲ ಇನ್ನೂ ಕೂಡ ಸಂಭ್ರಮ ಆಗಿ. ಸ್ಮೈಲ್ ಮಾಡ್ಕೊಂಡು ಕಪ್ ಕೊಟ್ಬಿಟ್ರೆ ಜನ ನೋಡ್ತಾ ಇರಲ್ವಾ? ಜನಕ್ಕೊಂದು ಕಾನ್ಶಿಯಸ್ನೆಸ್ ಅಂತ ಇರಲ್ವಾ? ಜನರ ಹೃದಯದ ಒಳಗೆ ಒಂದು ಬಡಿತ ಅಂತ ಇರಲ್ವಾ? ಒಂದು ಮಿಡಿತ ಅಂತ ಇರಲ್ವಾ? ಜನರ ಹೃದಯದ ಒಳಗೆ ಗೊತ್ತಾಗಲ್ವಾ ಇವ್ರಿಗೆ? ಬೇಕಿತ್ತ ಅದು? ಅಥವಾ ಅಲ್ಲೂ ಏನಾದ್ರೂ ಬೇಯಿಸ್ಕೊಳ್ಳುವಂತ ಕಾರ್ಯಕ್ರಮ ಆಗಿತ್ತ?
ಆಮೇಲೆ ನನ್ಗೆ ಇನ್ನೂ ಒಂದ್ ಅನ್ಸೋದು, RCBಯ ಮ್ಯಾನೇಜ್ಮೆಂಟ್ಗೆ ಇದ್ರ ಬಗ್ಗೆ ಯಾವ ಮಾಹಿತಿ ಇತ್ತು ಇರ್ಲಿಲ್ವೋ ಗೊತ್ತಿಲ್ಲ. But I am very sure ಅದಾದ್ಮೇಲೆ ಅವರೆಲ್ಲ ಕಮೆಂಟ್ ಮಾಡಿದ್ರು, ವಿರಾಟ್ ಕೊಹ್ಲಿ ಕೂಡ ಕಮೆಂಟ್ ಮಾಡಿದ್ರು, all fine, okay, I am gutted ಅನ್ನೋ ರೀತಿಯಲ್ಲೆಲ್ಲ ಕಾಮೆಂಟ್ ಮಾಡಿದ್ರು, ಟ್ವೀಟ್ ಮಾಡಿದ್ರು, ಮತ್ತೊಂದ್ ಮಾಡಿದ್ರು, ಬೇರೆ ಮಾಡ್ಕೊಂಡ್ರು, ಸರಿ. ಬಟ್ ಆ ಚಿನ್ನಸ್ವಾಮಿ ಸ್ಟೇಡಿಯಂನ ಪ್ರೋಗ್ರಾಮ್ ನಡೆಯುವಷ್ಟರಲ್ಲಿ ಆಗ್ಲೇ ದುರಂತ ಸಂಭವಿಸಿ ಬಿಟ್ಟಿದೆ ಅನ್ನೋದು RCB management ಆದಿಯಾಗಿ ಆಟಗಾರರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತಲ್ಲ. ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ ನಾನು, ಬಟ್ ಜಸ್ಟ್ ಹೇಳ್ತಾ ಇದ್ದೀನಿ, ಅವರು ಅದನ್ನ ಸ್ಪಷ್ಟವಾಗಿ ಇದು ಬೇಡ ಈ ಸೆಲೆಬ್ರೇಷನ್ ಈ ಸಂದರ್ಭಕ್ಕೆ ಸಾಕು ಅಂತ ಡಿನೈ ಮಾಡ್ಬೋದಾಗಿತ್ತೇನೋ ಅಲ್ವಾ? ಬೇಡ, ಇದು ಇಷ್ಟೆಲ್ಲ ನಡೀತಾ ಇದೆ, ಆಚೆ ಕಡೆ ಜನ ಸತ್ ಹೋಗಿದ್ದಾರೆ, ಸಾವಿನ ಮನೇಲಿ ಹಿಂಗೆಲ್ಲ ಸಂಭ್ರಮ ಬೇಡ ಸಾರ್ ಅಂತ ಹೇಳ್ಬೋದಾಗಿತ್ತೇನೋ ಗೊತ್ತಿಲ್ಲ. ಇಲ್ಲ ಆಗಿರೋದೇನಂದ್ರೆ ಒಬ್ರಿಗೆ ಮಾಡ್ಬೇಕು ಅಂತ, ಇನ್ನೊಬ್ರಿಗೆ ಬೇಡ ಅಂತ, ಮತ್ತೊಬ್ರು ಮಾಡ್ಬಿಟ್ರೆ ಅವರೆಲ್ಲಿ ಕ್ರೆಡಿಟ್ ತಗೊಂಡ್ಬಿಡ್ತಾರೋ ಅಂತ, ಓ ಕಮ ನಾನೇ ಕರ್ಕೊಂಬರ್ತೀನಿ ಅಂತ ಏರ್ಪೋರ್ಟ್ಗೆ ಹೋದ್ರು, ಕರ್ಕೊಂಬಂದ್ರು. ಇಲ್ಲ ನಾನ್ ಕಪ್ ಕೊಡ್ತೀನಿ ಅಂತಂದ್ರು. ಇದರ ನಡುವೆ ಮತ್ತೊಬ್ರು ಯಾರೋ ಸಾರ್ ಇದೆಲ್ಲ ಕ್ರೆಡಿಟ್ ಅವ್ರಿಗೋಗ್ಬಿಡುತ್ತಲ್ಲ ಸಾರ್ ಅಂತಂದ್ರು. ಹೌದಲ್ವೇನ್ರಿ, ಬನ್ರಿ ಇನ್ನೊಂದ್ ಕಾರ್ಯಕ್ರಮ ಮಾಡೋಣ ಅಂತಂದ್ರು. ನಾನು ಬಹುಶಃ ನನ್ನ 15 ವರ್ಷದ ಜರ್ನಲಿಸಂ ಹಾದಿಯಲ್ಲಿ ನೋಡಿರುವಂಥ ಅತ್ಯಂತ ನಿಕೃಷ್ಟವಾದಂಥ ಮತ್ತು ಬೇಜವಾಬ್ದಾರಿ ಉಳ್ಳುವಂತ ನಿಲುವುಗಳನ್ನ ತೆಗೆದುಕೊಂಡಿರುವ ಸರ್ಕಾರ ಅಂತಂದ್ರೆ ಇದು ಮಾತ್ರ. ಯಾರೋ ಕೆಲವೇ ಕೆಲವು ಮಿನಿಸ್ಟರ್ಗಳನ್ನ ಹೊರತುಪಡಿಸಿದ್ರೆ none of them are responsible enough. ಯಾರೋ ಪಾಪ ರಾಮಲಿಂಗ ರೆಡ್ಡಿ ಅಂತವ್ರು ಒಳ್ಳೆ ಕೆಲಸ ಮಾಡ್ಕೊಂಡು ಅವ್ರ ಪಾಡ್ಗವ್ರು ಆರಾಮಾಗಿದ್ದಾರೆ. ಆಮೇಲೆ ಸಭಾಧ್ಯಕ್ಷರು UT Khader ಅಂತವ್ರು ಅವ್ರ ಪಾಡ್ಗವರು ಬಹಳ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಅವ್ರ ಪಾಡ್ಗವ್ರು ಇದ್ದಾರೆ. ಇನ್ ಕೆಲವರು ಒಂದಿಷ್ಟು ಜನ ಅವ್ರ ಪಾಡ್ಗವರು ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ. ಅವರೆಲ್ಲರನ್ನ ಹೊರತುಪಡಿಸಿ ಅವ್ರನ್ನ ಬಿಟ್ಟು ಇನ್ನಿರುವ ಹಲವು ಜನ ಏನಿದ್ದಾರಲ್ಲ, ನಿಜವಾಗ್ಲೂ ಹೇಳ್ತೀನಿ, I don't know what to say more than this. ಬದಲಾಗ್ಬಿಟ್ಟಿದ್ದಾರೆ ಅವರೆಲ್ಲರೂ ಕೂಡ. ಆಸೆಗೆ, ಈರ್ಷೆಗೆ, ನಾಯಕತ್ವದ ಹೊಡೆದಾಟಕ್ಕೆ ಜನರನ್ನ ಬಲಿ ಕೊಟ್ರು. ಅದೇ ಬಲಿ ಕೊಟ್ಟು ಹೂವಿನ ಹಾರ ಮಾಡ್ಕೊಂಡು ಹಾಕೊಳ್ಳಿ. 11 ಜನ, 11 ಜನ ಇರ್ತಾರಲ್ವ ಕ್ರಿಕೆಟ್ ಅಲ್ಲಿ, 11 ಜನ ಸತ್ತೋಗ್ಬಿಟ್ರಲ್ಲ ಇವಾಗ, ಮಾಲೆ ಹಾಕೊಳ್ಳಿ, ಮಾಲೆ. And it was an ecstasy, ಒಂದು ಕಾರ್ಯಕ್ರಮ ಎಕ್ಸ್ಟಸಿ, ಖುಷಿಯಿಂದ ಇರಬೇಕಾಗಿದ್ದಂಥ ಒಂದು ಕಾರ್ಯಕ್ರಮ ಸಾವು ಮಾಡಿದ್ರು, ನರಕ ತೋರಿಸಿದ್ರು ಜನಕ್ಕೆ. ಬೆಂಗಳೂರಂತ ಬೆಂಗಳೂರನ್ನ ಇಂಟೆಲಿಜೆನ್ಸ್ ಬಗ್ಗೆ ಮತ್ತು ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಇವತ್ತಿಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತಾಡಿಕೊಳ್ಳುವ ಹಾಗೆ ಮಾಡ್ಬಿಟ್ರು. ಕುಂಭಮೇಳದ ಬಗ್ಗೆ ಮಾತಾಡಿದ್ರು. ಕುಂಭಮೇಳದಲ್ಲಿ ಸಾವಾಗ್ಲಿಲ್ವಾ? ಏನ್ ರ್ಯಾಟ್ ರೇಸಿಗೆ ಬಿದ್ರ ಇವರು? ಕುಂಭಮೇಳದಲ್ಲಿ ಆಗ್ಬಿಡ್ತು, ಇಲ್ಲೂ ಮಾಡ್ಸೋಣ ಅಂತನಾ? ಅಥವಾ ಇಲ್ಲೂ ಆದ್ರೂ ಏನ್ ಪರವಾಗಿಲ್ಲ ಅಂತನಾ? ಏನ್ what does it mean? What does it mean? ಇಲ್ಲ ಆದ್ರೆ ಏನು ಏನ್ ದೊಡ್ಡ ವಿಷಯ? ಕುಂಭಮೇಳದಲ್ಲಿ ಆದಾಗ ನಾನು ಕೇಳಿದ್ನ? ಏನದು ಮಾತು? ಯಾವ ಹಿತಚಿಂತನೆಯ ಮಾತುಗಳ್ರಿ ಇದೆಲ್ಲ? ನನಗ್ ಗೊತ್ತಿಲ್ಲಪ್ಪ, ಮಾನ್ಯ ಮುಖ್ಯಮಂತ್ರಿಗಳ ಅಕ್ಕಪಕ್ಕದಲ್ಲಿರೋರು ಯಾರಿದಾರೋ, ಅವ್ರಿಗೆ ಯಾವ ರೀತಿಯ ಅಡ್ವೈಸ್ಗಳನ್ನು ಕೊಡ್ತಾ ಇದ್ದಾರೋ ನನಗೆ ದೇವರಣಗ್ಲೂ ಗೊತ್ತಿಲ್ಲಪ್ಪ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. I am gutted today and we are all. ಸ್ಪಷ್ಟ ಹೇಳ್ತೀನಿ, ನಾವು ಸೋತ್ ಬಿಟ್ಟಿದ್ರೆ ಬಹುಶಃ ಫೈನಲ್ಸ್ ನಲ್ಲಿ ನಮಗೆ ತುಂಬಾ ನೋವಾಗಿರ್ಬೋದಾಗಿತ್ತೇನೋ. 2-3 ದಿನ ನಮ್ಗೆ ಸಿಕ್ಕಾಪಟ್ಟೆ ನೋವಾಗಿರ್ಬೋದಾಗಿತ್ತೇನೋ, RCB ಸೋತೋಯ್ತು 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 ಅಂತ. ಒಂದ್ ಫ್ರಾಂಚೈಸಿ ಇದು RCB ಅನ್ನೋದು. ಬಟ್ ಸ್ಟಿಲ್ ನಮ್ಮ ಹೃದಯಗಳಿಗೆ ನಾವು ಅದನ್ನ ಬಂಧಿಸಿಟ್ಕೊಂಡಿದೀವಿ, ಇಲ್ಲ ಅಂತಿಲ್ಲ. ನಮ್ಗೊಂದ್ 3 ದಿನ ನೋವಾಗಿರ್ಬೋದಾಗಿತ್ತೇನೋ ಪಂಜಾಬ್ ಗೆದ್ದಿದ್ರೆ. ಆದ್ರೆ ಗೆಲುವಿನ ಸಂಭ್ರಮಕ್ಕಿಂತ ಸಾವಿನ ಸೂತಕವನ್ನ ನಮ್ಮ ಎದೆಯಲ್ಲಿ ಹಾಕ್ಬಿಟ್ರು. ಪ್ರತಿ ಸಲ ನಾಳೆ 19th edition ನಲ್ಲಿ IPL ನಾಳೆ ಆಡೋದನ್ನ ನೀವು ನೋಡಿದಾಗ ನಿಮಗೆ 11 ಜನರ ಸಾವು, 30, 35, 40 ಜನರ ಗಾಯ, ಅವರ ರಕ್ತ, ಅವರ ಚೀತ್ಕಾರ, ಚಿಕ್ಕ ಚಿಕ್ಕ ಮಕ್ಕಳ ಹೋರಾಟ, ಸುಮಾರು ಜನ ಉಸಿರುಗಟ್ಟಿ ಸತ್ತಂತ ಆ ಒಂದು ನೆನಪು ನಿಮಗೆ ಪ್ರತಿ ಮ್ಯಾಚ್ ಅಲ್ಲೂ ಕಾಡಲ್ಲ ಅಂತಂದ್ರೆ ಕೇಳಿಸ್ಕೊಡಿ. ಹಂಗ್ ಮಾಡಿದ್ದು ರಾಜ್ಯ ಸರ್ಕಾರ. This is extremely shameful and absolutely shameful. Subrahmanya.
Thank you sir, ಇಲ್ಲಿವರೆಗೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಕ್ಕೆ. ಇದು ಅನುಭವಿ ಪತ್ರಕರ್ತರಾಗಿರುವಂತಹ ಚಂದನ್ ಶರ್ಮಾ ಅವರ ಮಾತು. ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ರಾಜ್ಯ ಸರ್ಕಾರವನ್ನ ಹಿಗ್ಗಾಮುಗ್ಗ ತರಾಟೆ ತೆಗೆದುಕೊಂಡ್ರು. ಪ್ರತಿ ಮಾತಿನಲ್ಲೂ ಕೂಡ ಅರ್ಥ ಇತ್ತು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Thank you.